ಹಾಯ್, ಹಲೋ, ಎಲ್ಲರಿಗೂ ನಮಸ್ಕಾರ. ನೋಡಿ, ನೀವು ಮನೇಲೇ ಇದ್ದು ಮನೆ ಜವಾಬ್ದಾರಿಗಳನ್ನ ನಿಭಾಯಿಸೋ ಗೃಹಿಣಿ ಆಗಿದ್ದೀರಾ. ಮತ್ತು ನೀವು ಮನೇಲೇ ಇದ್ಕೊಂಡು ಯಾವ ರೀತಿ ಜವಾಬ್ದಾರಿಗಳನ್ನ ನಿಭಾಯಿಸ್ಕೊಂಡು ನಿಮಗೆ ನೀವೇ ಅರ್ನ್ ಮಾಡ್ಕೊಳ್ಬೇಕು, ಫ್ರೀ ಟೈಮಲ್ಲಿ ಯಾವ ರೀತಿ ಅರ್ನ್ ಮಾಡೋದು ಅಂತೇಳಿ, ಮನಿನ ಅರ್ನ್ ಮಾಡ್ಬೋದು ಅಂತೇಳಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಏನಿಲ್ಲ, ನೀವು ಮನೇಲಿ ಇದ್ಕೊಂಡು ಮನೆ ಎಲ್ಲ ಜವಾಬ್ದಾರಿಗಳನ್ನ ನಿಭಾಯಿಸ್ಕೊಂಡು ನಿಮಗೆ ಸಿಗೋ ಒಂದು 3 to 4 hours ಟೈಮಲ್ಲಿ ಯಾವ ರೀತಿ ಶಾರ್ಟ್ಕಟ್ಟಲ್ಲಿ ನಾವು ಮನಿನ ಅರ್ನ್ ಮಾಡ್ಬೋದು ಅಂತೇಳಿ ನಾನು ನಿಮಗೆ ತಿಳಿಸ್ತೀನಿ. ಓಕೆನಾ? ಏನಿಲ್ಲ, ತುಂಬ ಸಿಂಪಲ್ಲಾಗಿದೆ. ಎಲ್ಲರ ಮನೇಲಂತೂ ಒಂದು ಫೋನ್ ಅಂತೂ ಇದ್ದೇ ಇರುತ್ತೆ, ಇಂಟರ್ನೆಟ್ ಕನೆಕ್ಷನ್ ಅಂತೂ ಇದ್ದೇ ಇರುತ್ತೆ. ಸೊ ಆ ಸಿಕ್ಕಿರೋ ಒಂದು 3-4 ಅವರಲ್ಲಿ ಏನಕ್ಕೆ ರೀಲ್ಸ್ ನೋಡಿ, ಇನ್ಸ್ಟಾಗ್ರಾಮ್ ಓಪನ್ ಮಾಡಿದ್ರೆ ಅದೇ ರೀಲ್ಸ್ ಬರುತ್ತೆ. ರೀಲ್ಸ್ ನೋಡಿ ಮತ್ತು ಆ ಯೂಟ್ಯೂಬಲ್ಲಿ ಬರೀ ಆ ವಿಡಿಯೋಗಳನ್ನ ನೋಡಿ ಏನಕ್ಕೆ ಟೈಮ್ ವೇಸ್ಟ್ ಮಾಡೋದು? ಸೊ ನಾವು ಕೂಡ ಮನಿನ ಅರ್ನ್ ಮಾಡ್ಬೋದು. ನಮ್ಗೆ ಬೇರೆಯವ್ರ ಮುಂದೆ ಕೈ ಚಾಚೋ ಬದಲು ನಮಗೆ ನಾವೇ ಯಾವ ರೀತಿ ಒಂದು 5,000ದಿಂದ 10,000ವರೆಗೂ ಸಂಪಾದನೆ ಮಾಡ್ಬೋದು ಒಂದು 3 to 4 ಅವರ್ಸಲ್ಲಿ ಡೈಲಿ ಕೂತ್ಕೊಂಡು ಅಂತ ಹೇಳಿ ನಿಮಗೆ ತಿಳಿಸ್ಕೊಡೋಕೆ ನಾನು ಬಂದಿದ್ದೀನಿ. ಓಕೆ, ನಾವು ಮೊದಲಿಗೆ ವೀಡಿಯೋನ ಸ್ಟಾರ್ಟ್ ಮಾಡೋಣ. ದಯವಿಟ್ಟು ನೋಡಿ, ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತೀನಿ. ಓಕೆ, ನಾವು ಮೊದಲನಿಗೆ ಬಂದು online data entry jobs. Online data entry jobs ಅಂತ ಹೇಳಿ ನೀವು ಕೇಳೇ ಇರ್ತೀರಾ. ಓಕೆನಾ? ಯಾವ ರೀತಿ ಹೆಂಗೆ ಇದೆಲ್ಲ ಅಂತ ಹೇಳಿ ಸುಮಾರಷ್ಟು ಜನ ಗೊತ್ತಿರಲ್ಲ. ಅದು online data entry job, simple typing work ಇದು. ಓಕೆನಾ? ಇದರಲ್ಲಿ ಬಂದು ಡೇಟಾ ಎಂಟ್ರಿ, ಟೈಪಿಂಗ್ ವರ್ಕು ಮತ್ತು ಕ್ಯಾಪ್ಚಾ ಎಂಟ್ರಿ ಅಂತ ಹೇಳಿ ಸಿಗುತ್ತೆ ನಿಮಗೆ. ಓಕೆನಾ? ಏನಂದರೆ ಸಿಂಪಲ್ಲಾಗಿ ನಿಮಗೆ ಡೇಟಾ ಎಂಟ್ರಿ ಮಾಡೋದು ಹೇಗೆ ಅಂತ ಹೇಳಿ ಸಿಂಪಲ್ಲಾಗಿ ಟೈಪಿಂಗ್ ವರ್ಕ್ ಗೊತ್ತಿರಬೇಕು. ಓಕೆನಾ? ಮತ್ತು ಕ್ಯಾಪ್ಚಾ ಎಂಟ್ರಿ ಯಾವ ರೀತಿ ಮಾಡೋದಂತ ಹೇಳಿ ಗೊತ್ತಿರಬೇಕು ಅಷ್ಟೇ. ಓಕೆ, ಇದೇನು ನಿಮಗೆ ಸಿಗುತ್ತೆ ಅಲ್ಲಿ, ಇಲ್ಲೋಗಿ ನೀವು ವರ್ಕ್ ಮಾಡ್ಬೋದು ಅಂತ ಹೇಳಿ. ಓಕೆನಾ? ಅದು ಎಲ್ಲಿ ಹೋಗಿ ವರ್ಕ್ ಮಾಡಬೇಕು ನಾವು ಇದನ್ನು ಅಂತ ಹೇಳಿ ನಿಮಗೆ ವೆಬ್ಸೈಟ್ ಒಂದು 3 ವೆಬ್ಸೈಟ್ ಸಿಗುತ್ತೆ. ಯಾವುದಪ್ಪ ಅಂತ ಅಂದರೆ, ಎಲ್ಲಿ ಕೆಲಸ ಸಿಗುತ್ತೆ ಅಂತ ಅಂದರೆ ಫೀವರಲ್ಲಿ ಸಿಗುತ್ತೆ, ಅಪ್ವರ್ಕಲ್ಲಿ ಸಿಗುತ್ತೆ ಮತ್ತು ಫ್ರೀಲ್ಯಾನ್ಸಸಲ್ಲಿ ಸಿಗುತ್ತೆ. ಓಕೆನಾ? ಇವು ಮೂರನ್ನ ನೀವು ಯೂಸ್ ಮಾಡಿಕೊಂಡು ಮನೇಲೇ ಕೂತ್ಕೊಂಡು ಒಂದು 3 to 4 ಅವರ್ಸಲ್ಲಿ ನಿಮ್ಮ ಮನೇನ ನೀವೇ ಅರ್ನ್ ಮಾಡ್ಕೋಬೋದು. ಓಕೆನಾ? ಯಾವ ರೀತಿ ಇದನ್ನು ಸ್ಟಾರ್ಟ್ ಮಾಡಬೇಕು ಅಂತೇಳಿ ನಿಮ್ಗೆ ಏನೇನು ಇದು ಸ್ಕಿಲ್ ಇರಬೇಕು ಅಂತ ಹೇಳಿದ್ರೆ, ಏನಿಲ್ಲ, ಬೇಸಿಕ್ ಟೈಪಿಂಗ್ ಸ್ಕಿಲ್ ಇರಬೇಕಾಗುತ್ತೆ. ಒಂದು ಸ್ಮಾರ್ಟ್ಫೋನ್ ಬೇಕೇ ಬೇಕು. ಗುಡ್ ಇಂಟರ್ನೆಟ್ ಕನೆಕ್ಷನ್ ಇರಲೇಬೇಕು. ಎಲ್ಲರ ಮನೇಲೂ ಇವಾಗ ಇಂಥ ಮನೇಲಿ ಒಂದು ಫೋನ್ ಇಲ್ಲ ಅನ್ನೋಂಗಿಲ್ಲ. ಸ್ಮಾರ್ಟ್ಫೋನ್ ಅಂತೂ ಇವಾಗಿಂದ್ರಲ್ಲಿ ಎಲ್ಲರ ಮನೇಲೂ ಒಂದು 3-4 ಅಂತೂ ಇದ್ದೇ ಇರುತ್ತೆ. ಇಂಟರ್ನೆಟ್ ಕನೆಕ್ಷನ್ ಕೂಡ ಇದ್ದೇ ಇರುತ್ತೆ. ಓಕೆನಾ? ಇದನ್ನು ನಾವು ಉಪಯೋಗಿಸ್ಕೊಂಡು ರೀಲ್ಸ್ ನೋಡಿ ಟೈಮ್ ವೇಸ್ಟ್ ಮಾಡೋ ಬದಲು ನಮ್ಮನ್ನು ನಾವೇ ಅರ್ನ್ ಮಾಡ್ಕೊಳ್ಳೋಕೆ ಹೇಳಿ ಇದೊಂದೇ ಒಳ್ಳೆ ಪ್ಲ್ಯಾನ್ ಅಂತ ಹೇಳಿ ನಾನು ಹೇಳ್ತೀನಿ, ಓಕೆನಾ? ನಿಮಗೇನಾದರೂ ಇದ್ರ ಬಗ್ಗೆ ಫುಲ್ಲು ಇನ್ಫಾರ್ಮೇಷನ್, ಯಾವ ರೀತಿ ಇದನ್ನು ಜಾಯಿನ್ ಆಗೋದು, ಯಾವ ರೀತಿ ಇದರಲ್ಲಿ ಅರ್ನ್ ಮಾಡೋದು ಅಂತೇಳಿ ಇಂಟ್ರೆಸ್ಟ್ ಏನಾದರೂ ಇದ್ದರೆ ಪ್ಲೀಸ್ ನನ್ನ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ನಾನು ಇದ್ರ ಬಗ್ಗೆ ಯಾವ ರೀತಿ ಇಲ್ಲಿ ಜಾಯಿನ್ ಆಗೋದು, ಯಾವ ರೀತಿ ಇಲ್ಲಿ ಜಾಬ್ ಮಾಡೋದು ಅಂತೇಳಿ ನಾನು ನಿಮಗೆ ಫುಲ್ಲು ಡೀಟೇಲಾಗಿ ಎಕ್ಸ್ಪ್ಲೈನ್ ಮಾಡಿ ತಿಳಿಸ್ಕೊಡ್ತೀನಿ, ಓಕೆನಾ? ನೆಕ್ಸ್ಟು ಇದು ಆನ್ಲೈನ್ ಡೇಟಾ ಎಂಟ್ರಿ ಜಾಬ್ಸ್ ಆಯಿತು, ಓಕೆನಾ? ಇದಾದಮೇಲೆ ನೆಕ್ಸ್ಟು ಇನ್ನೊಂದು, ನಾವಂತೂ ಶಾಪಿಂಗ್ ಅಂತೂ ಮಾಡೇ ಮಾಡ್ತೀವಿ. ಅದು ಮನೇಲಿ ಇದ್ಕೊಂಡೆ ಮನೆಗೆ ಬೇಕಾಗಿರೋ ಐಟಮ್ಸ್ಗಳಾಗಿರ್ಬೋದು, ಇಲ್ಲಾಂದರೆ ಡ್ರೆಸ್ ಆಗಿರ್ಬೋದು, ಇಲ್ಲ ಕಿಚನಿಗೆ ಬೇಕಾಗಿರೋ ಐಟಮ್ಸ್ಗಳಾಗಿರ್ಬೋದು, ಇದನ್ನೆಲ್ಲ ನಾವು ಶಾಪಿಂಗ್ ಮಾಡೇ ಮಾಡ್ತೀವಿ. ಯಾಕಂದರೆ ನಾವು ಫ್ರೀ ಅಂದರೆ ಕಡಿಮೆ ಬಜೆಟಲ್ಲಿ ಎಲ್ಲಿ ಸಿಗುತ್ತೆ ಅಂತ ಹೇಳಿ ನಾವು ಸರ್ಚ್ ಮಾಡ್ತಾ ಇರ್ತೀವಿ. ಸೊ ನಮಗೆ ಆನ್ಲೈನಲ್ಲಿ ಕಡಿಮೆ ಬಜೆಟಲ್ಲಿ ಸಿಗೋದ್ರಿಂದ ನಾವು ಆನ್ಲೈನಲ್ಲಿ ಶಾಪಿಂಗ್ ಮಾಡೇ ಮಾಡ್ತೀವಿ ಅಲ್ವಾ? ಓಕೆ ನೋಡಿ, ಅಂದರೆ ಅಫಿಲೇಟಿಂಗ್ ಮಾರ್ಕೆಟಿಂಗು ಎಲ್ಲಿ? ಅಮೆಜಾನ್ನಲ್ಲಿ, ಫ್ಲಿಪ್ಕಾರ್ಟಲ್ಲಿ ಮತ್ತು ಮೀಶೋದಲ್ಲಿ, ಓಕೆನಾ? ಹೇಗೆ ಅಂತ ಹೇಳಿದ್ರೆ, ನೀವು ಅಮೆಜಾನ್ನಲ್ಲಿ ಏನು ಪ್ರಾಡಕ್ಟ್ನ ತೊಗೊಂಡಿರ್ತೀರಲ್ವ, ಪ್ರಾಡಕ್ಟ್ದು ಲಿಂಕ್ನ ನೀವು ಶೇರ್ ಮಾಡೋದ್ರ ಮೂಲಕ ನೀವು ಅರ್ನ್ ಮಾಡ್ಬೋದು. ಪ್ರಾಡಕ್ಟ್ ಲಿಂಕ್ ಏನಿದೆ ಅದನ್ನು ಶೇರ್ ಮಾಡಿಕೊಂಡು ಯಾರ್ಯಾರಿಗೆ ಶೇರ್ ಮಾಡ್ತೀರಾ, ನಿಮ್ಮ ಫ್ರೆಂಡ್ ಗ್ರೂಪ್ ಅಂತೂ ಇದ್ದೇ ಇರುತ್ತೆ, ನಿಮ್ಮ ಫ್ರೆಂಡ್ಸಲ್ಲೂ ಶಾಪಿಂಗ್ ಮಾಡೇ ಮಾಡ್ತಾರೆ. ಸೊ ಅದನ್ನೇ ಆ ಶಾಪಿಂಗ್ ಮಾಡೋದನ್ನೇ ನೀವೇನು ನಿಮ್ಮ ಲಿಂಕ್ನ ನೀವು ಜನ್ರೇಟ್ ಮಾಡ್ಕೊಂಡಿರ್ತೀರಲ್ವ, ಆ ಲಿಂಕ್ ಮುಖಾಂತರ ನೀವು ಶಾಪಿಂಗ್ ಮಾಡಿ ಅಂತ ಹೇಳಿ ಅವ್ರಿಗೆ ಹೇಳಿದ್ರೆ ನೀವು ಇದರಲ್ಲಿ 5%ಇಂದ 20% ಕಮಿಷನ್ನ ಅರ್ನ್ ಮಾಡ್ಬೋದು, ಓಕೆನಾ? ನೀವು ನಿಮ್ಮ ಲಿಂಕ್ನ ನಿಮ್ಮ ಫ್ರೆಂಡ್ಸ್ ಗ್ರೂಪಲ್ಲಿ, ವಾಟ್ಸಪ್ಪಲ್ಲಿ, ಫೇಸ್ಬುಕ್ಕಲ್ಲಿ, ಇನ್ಸ್ಟಾಗ್ರಾಮಲ್ಲಿ ಶೇರ್ ಮಾಡ್ತೀರಾ ಅಂತ ಅಂದ್ಕೊಳ್ಳಿ. ಅಲ್ಲಿಂದ ಇವಾಗ ನಿಮಗೆ ಒಬ್ಬರು ಕೇಳ್ತಾರೆ, ಹೌದು ನೀವು ಈ ಪ್ರಾಡಕ್ಟ್ನ ಎಲ್ಲಿ ತೊಗೊಂಡಿದ್ದೀರಾ, ಲಿಂಕ್ ಕಳಿಸಿ ಅಂತ ಹೇಳ್ತಾರೆ. ಸೊ ಆ ಲಿಂಕ್ ಏನಿದೆ ಅದು ನಿಮ್ಮ ಮೂಲಕ ನಿಮ್ಮದು ಲಿಂಕ್ ಏನಿದೆ ಜನ್ರೇಟ್ ಮಾಡಿರ್ತೀರಲ್ವ, ಆ ಲಿಂಕಲ್ಲಿ ನೀವು ಆ ಲಿಂಕ್ನ ನೀವು ಕೊಟ್ಟರೆ ಅವರಿಗೆ, ಅವರು ಅದ್ರ ಮೂಲಕ ಹೋಗಿ ಏನಾದರೂ ಪ್ರಾಡಕ್ಟ್ನ ಪರ್ಚೇಸ್ ಮಾಡಿದ್ರೆ ನಿಮಗೆ 5%ಇಂದ 10-20%ವರೆಗೂ ಕಮಿಷನ್ ಬರುತ್ತೆ, ಓಕೆನಾ? ಫಸ್ಟು ನೀವು ಅಫಿಲೇಟಿಂಗ್ ಮಾರ್ಕೆಟಿಂಗ್ ಅಂತೇಳಿ ವೆಬ್ಸೈಟಿಗೆ ಹೋಗಿ ನೀವು ಲಾಗಿನ್ ಆಗಿ ಅದರಲ್ಲಿ ನಿಮಗೆ ಪ್ರಾಡಕ್ಟ್ ಲಿಂಕ್ ಸಿಗುತ್ತೆ. ಸೊ ಆ ಲಿಂಕ್ನ ನೀವು ಜನ್ರೇಟ್ ಮಾಡಿಕೊಂಡು ಅದನ್ನು ನಿಮ್ಮ ಫ್ರೆಂಡಿಗೆ ಎಲ್ಲ ಫ್ರೆಂಡ್ಸಿಗೆ ಶೇರ್ ಮಾಡಿಕೊಂಡು, ಇಲ್ಲ ನೀವು ಏನಾದ್ರೂ ಪ್ಲ್ಯಾಟ್ಫಾರ್ಮ್ ಅಂತ ಇದ್ದರೆ ನಿಮಗೆ, ಪ್ಲ್ಯಾಟ್ಫಾರ್ಮ್ ಅಂತ ಹೇಳಿ ಇದ್ದರೆ ನಿಮಗೆ ಅಮೆಝಾನ್ ಅಸೋಸಿಯೇಟ್, ಫ್ಲಿಪ್ಕಾರ್ಟ್ ಎಲ್ಲಿ ಹೇಗೆ ಸೇರುವುದು ಅಂತ ಹೇಳಿದೆ ನೋಡಿ. ಹೇಗೆ ಸೇರೋದು ಅಂತಂದರೆ ಅಮೆಝಾನ್ ಅಸೋಸಿಯೇಟ್ ಅಂತ ಒಂದು ವೆಬ್ಸೈಟ್ ಬರುತ್ತೆ, ಅಲ್ಲಿಗೆ ಹೋಗಬೇಕು ಅಮೆಝಾನಿಗಾದರೆ. ಫ್ಲಿಪ್ಕಾರ್ಟ್ ಯೂಸ್ ಮಾಡ್ತೀನಿ ಅಂದರೆ ಫ್ಲಿಪ್ಕಾರ್ಟ್ ಅಫಿಲಿಯೇಟ್ ಅಂತ ಸಿಗುತ್ತೆ, ಅಲ್ಲಿಗೆ ಹೋಗಿ ನೀವು ಸರ್ಚ್ ಮಾಡಬೇಕು. ಮೀಶೋದಲ್ಲಿ ಮೀಶೋ ಕೂಡ ಮೀಶೋ ಅಫಿಲಿಯೇಟೆಡ್ ಅಂತ ಇದೆ. ಇದಂತೂ ಆಲ್ಮೋಸ್ಟ್ ಎಲ್ಲರಿಗೂ ಗೊತ್ತೇ ಇರುತ್ತೆ ಮೀಶೋ ಅನ್ನೋದು. ಮೀಶೋ ಅನ್ನೋ ಪ್ರಾಡಕ್ಟು ತುಂಬಾ ಚೆನ್ನಾಗಿರುತ್ತೆ. ಫ್ಲಿಪ್ಕಾರ್ಟಲ್ಲೂ ಅಷ್ಟೇ, ಅಮೆಝಾನಲ್ಲೂ ಅಷ್ಟೇ.
ಓಕೆನಾ? ನೀವು ಹೋಗಿ ಇಲ್ಲಿಗೆ ಹೋಗಿ ಅಫಿಲಿಯೇಟ್ ವೆಬ್ಸೈಟಲ್ಲಿ ನಿಮ್ಮದು ಏನು ನಂಬರ್ ಹಾಕಿ ಎಲ್ಲ ಕ್ರಿಯೇಟ್ ಮಾಡಿಕೊಂಡು ಪ್ರಾಡಕ್ಟ್ದು ಲಿಂಕ್ ಏನು ನಿಮಗೆ ಜನ್ರೇಟ್ ಆಗಿ ಬರುತ್ತೆ ಅಲ್ವಾ, ಆ ಲಿಂಕ್ನ ನೀವು ನಿಮ್ಮ ವಾಟ್ಸಪ್ಪಲ್ಲಿ, ಫೇಸ್ಬುಕ್ಕಲ್ಲಿ, ಇನ್ಸ್ಟಾಗ್ರಾಮಲ್ಲಿ ಅಪ್ಲೋಡ್ ಮಾಡ್ಕೊಂಡು ಬಂದರೆ ನಿಮ್ಮ ಫ್ರೆಂಡ್ಸ್ ಅಲ್ಲದೆ ಬೇರೆ ಯಾರು ನಿಮ್ಮ ವೀಡಿಯೋನ ನೋಡ್ತಾರೆ ಅಲ್ವಾ, ಸೊ ಅವರು ಕೂಡ ಇದನ್ನು ಪರ್ಚೇಸ್ ಮಾಡ್ಬೋದು. ಪರ್ಚೇಸ್ ಮಾಡಿ ನಿಮ್ಮ ಲಿಂಕ್ ಶೇರ್ ಮಾಡಿ, ಅಂದರೆ ನಿಮ್ಮ ಲಿಂಕ್ ಮುಖಾಂತರ ಅವರೇನಾದರೂ ಇದನ್ನು ಪರ್ಚೇಸ್ ಮಾಡಿದ್ರೆ ನಿಮಗೆ 5% 20%ವರೆಗೂ ಕಮಿಷನ್ ಕೂಡ ಸಿಗುತ್ತೆ. ಓಕೆನಾ? ನೀವು ನಿಮ್ಮ ಫ್ರೆಂಡ್ಸ್ ಅಲ್ಲದೇ ಬೇರೆಯವರು ಕೂಡ ಇದನ್ನು ಲಿಂಕ್ ಮೇಲೆ ಏನಾದರೂ ಪ್ರಾಡಕ್ಟ್ನ ತೊಗೊಂಡ್ರೆ ತುಂಬಾ ಕಮಿಷನ್ ಸಿಗುತ್ತೆ ಇದರಲ್ಲೂ. ಇದ್ರ ಬಗ್ಗೆನೇ ಫುಲ್ಲು ಮಾಹಿತಿ ಏನಾದರೂ ಬೇಕು ಅಂತ ಹೇಳಿದ್ರೆ ನನಗೆ ಕಮೆಂಟ್ ಮಾಡಿ, ನಾನು ಹೇಗೆ ಜಾಯಿನ್ ಆಗೋದು, ಯಾವ ರೀತಿ ವರ್ಕ್ ಮಾಡ್ಬೋದು ಇದರಲ್ಲಿ ಅಂತೇಳಿ ನಾನು ತಿಳಿಸ್ಕೊಡ್ತೀನಿ. ಓಕೆನಾ? ನೆಕ್ಸ್ಟ್ ಮೂರನೇದು ಬಂದು YouTube and Canva design services. YouTube ಅಂತೂ ಆಲ್ಮೋಸ್ಟ್ ಎಲ್ಲರಿಗೂ ಗೊತ್ತೇ ಇರುತ್ತೆ ಯೂಟ್ಯೂಬಲ್ಲಿ ಹೇಗೆ ಅರ್ನ್ ಮಾಡ್ಬೋದು ಅಂತೇಳಿ. ಓಕೆನಾ? ಯಾಕಂದರೆ ನಾವು ಯೂಟ್ಯೂಬ್ ಆನ್ ಮಾಡಿದ ತಕ್ಷಣ ಯಾವ ರೀತಿ ಹೇಗೆ ಅನ್ನೋದನ್ನೆಲ್ಲ ಅಲ್ಲೇ ಡೀಟೇಲ್ಸ್ ಬಂದ್ಬಿಡುತ್ತೆ ನಮಗೆ. ಇನ್ನು ಕ್ಯಾನ್ವಾ ಡಿಜಿಟಲ್ ಸರ್ವೀಸಸ್, ಇದು ಬಂದು ಹೊಸದಾಗಿ ಆ್ಯಡ್ ಆನ್ ಆಗಿರೋದು. ಇದು ಕೂಡ ಆರಾಮಾಗಿ ಯೂಸ್ ಮಾಡ್ಬೋದು. ಮನೇಲೇ ಇದ್ಕೊಂಡು ಒಂದು 3 to 4 ಅವರ್ಸಲ್ಲಿ ಒಂದೇ ಒಂದು ಡಿಸೈನ್ನ ಮಾಡಿ ನಾವೇನಾದ್ರೂ ನಮ್ಮ ಪ್ಲ್ಯಾಟ್ಫಾರ್ಮ್ ಏನಿದೆ ಅಲ್ಲಿ ನಾವು ಅಪ್ಲೋಡ್ ಮಾಡ್ಕೊತಾ ಬಂದರೆ ಯಾರಿಗಾದ್ರೂ ಇಂಟ್ರೆಸ್ಟ್ ಇವರು DM ಮಾಡಿದ್ರೆ ನಿಮಗೆ ಇದರಲ್ಲೂ ಕೂಡ ನೀವು ಅರ್ನ ಮಾಡ್ಬೋದು. ಅದು ಯಾವ ರೀತಿ ಅಂತ ಹೇಳಿದ್ರೆ, ನೀವು ಯೂಟ್ಯೂಬಿಗೆ ಬಂದರೆ ಇಲ್ಲಿ ಯೂಟ್ಯೂಬ್ ಚಾನಲ್ ಕ್ರಿಯೇಟ್ ಮಾಡ್ಕೊಳ್ಳೋದು, ನಿಮ್ಮದೇ ಓನು ನೀವು ಯೂಟ್ಯೂಬ್ ಚಾನಲ್ನ ಕ್ರಿಯೇಟ್ ಮಾಡಿಕೊಂಡು ನೀವು ಡೈಲಿ ಏನು ಮಾಡ್ತಾಯಿದ್ದೀರಾ, ಯಾವ ಥರ ಮಾಡ್ತಾಯಿದ್ದೀರಾ ಆ ವಿಡಿಯೋನ ಅಪ್ಲೋಡ್ ಮಾಡ್ಕೊತ ಬಂದರೆ ಆ ಯೂಟ್ಯೂಬ್ ಚಾನಲಲ್ಲಿ ನಿಮಗೆ 1000 subscriber plus 4000 watch hour complete ಆದರೆ, 1000 subscriber plus 4000 watch hour complete ಆದರೆ ನಿಮಗೇನು ಅರ್ನ್ ಮಾಡ್ಬೋದು, ಮಾನಿಟೈಸೇಷನ್ಗೆ ಬರುತ್ತೆ. ಅಲ್ಲಿ ನೀವು ಅರ್ನ್ ಮಾಡ್ಬೋದು. ಓಕೆನಾ? ನೆಕ್ಸ್ಟ್ ಬಂದು ಕ್ಯಾನ್ವಾ ಡಿಸೈನ್. ಕ್ಯಾನ್ವಾ ಡಿಸೈನ್ ಅಂತ ಅಂದರೆ ಕ್ಯಾನ್ವಾದಲ್ಲಿ ಡಿಸೈನ್ ಮಾಡಿ ವಿಡಿಯೋ ಎಡಿಟಿಂಗ್ ಮಾಡ್ಬೋದು, ವಿಡಿಯೋ ಅಂದರೆ ಕ್ಯಾನ್ವಾ ಡಿಸೈನ್ ಕೂಡ ಮಾಡ್ಬೋದು. ಎಕ್ಸ್ಪೀರಿಯನ್ಸ್ ಬೇಕಾ ಇದಕ್ಕೆ? ಇಲ್ಲ, ಎಕ್ಸ್ಪೀರಿಯನ್ಸ್ ಏನು ಬೇಡ. ಓಕೆನಾ? ಇದರಲ್ಲಿ ಕ್ಯಾನ್ವಾ ಯೂಸ್ ಮಾಡ್ಕೋಬೋದು. ಕ್ಯಾಪ್ ಕಟ್ ಅಂತ ಬರುತ್ತೆ, ಅದನ್ನು ಯೂಸ್ ಮಾಡಿಕೊಂಡು ನೀವು ಕೈನ್ ಮಾಸ್ಟರ್ ಅಂತ ಹೇಳಿ ಬರುತ್ತೆ, ಅದನ್ನು ಯೂಸ್ ಮಾಡ್ಕೋಬೋದು. ಅದರಲ್ಲಿ ಈ ಮೂರನ್ನು ಯೂಸ್ ಮಾಡಿಕೊಂಡು ಸಿಂಪಲ್ ಡಿಸೈನ್ ಮಾಡ್ಕೊಳ್ಳೋದು. ಸಿಂಪಲ್ ಡಿಸೈನ್ ಹೇಗೆ ಮಾಡ್ಕೊಳ್ಳೋದು ಅಂತ ಹೇಳಿ ಕಲ್ತ್ಕೋಬೇಕು. ಕಲ್ತ್ಕೊಂಡಾದಮೇಲೆ ಯಾವ ರೀತಿ ಇದರಲ್ಲಿ ಅರ್ನ್ ಮಾಡೋದು ಯೂಟ್ಯೂಬ್ ಹೇಳಿದ್ನಲ್ವ, ಅದು ಯೂಟ್ಯೂಬ್ ಚಾನಲ್ ನೀವು ಕ್ರಿಯೇಟ್ ಮಾಡಿಕೊಂಡು ನೀವು ಡೈಲಿ ಏನು ಮಾಡ್ತಾಯಿದ್ದೀರಾ ಅದನ್ನೇ ನೀವು ಅಪ್ಲೋಡ್ ಮಾಡಿದ್ರೆ ಸಾಕು. ಅದರಲ್ಲಿ 1000 subscriber plus 4000 watch hour complete ಆಗಿ ನಿಮ್ಮ ಚಾನಲ್ ಏನಾದರೂ ಮಾನಿಟೈಸೇಷನ್ಗೆ ಬಂದುಬಿಟ್ರೆ ಅಲ್ಲಿ ನಿಮ್ಮದು ಅರ್ನಿಂಗ್ಸನ್ನು ಏನು ಅನ್ನೋದು ಸ್ಟಾರ್ಟ್ ಆಗುತ್ತೆ. ಅಲ್ಲಿಂದ ನಿಮಗೆ ಅರ್ನಿಂಗ್ಸ್ ಅನ್ನೋದಾಗುತ್ತೆ. ನೆಕ್ಸ್ಟ್ ಬಂದು ಇದರಲ್ಲಿ ಕ್ಯಾನ್ವಾ ಡಿಸೈನ್ ಡಿಜಿಟಲ್ ಸರ್ವಿಸಲ್ಲಿ ಹೇಗಪ್ಪ ಅಂತ ಹೇಳಿದ್ರೆ ಫ್ರೀಲ್ಯಾನ್ಸ್ ಅಂತ ಬರುತ್ತೆ. ಫ್ರೀಲ್ಯಾನ್ಸ್ ಕ್ಯಾನ್ವಾ ಡಿಸೈನ್, ಅದರಲ್ಲಿ ನೀವು 500 ರೂಪಾಯಿಯಿಂದ 2000ದವರೆಗೂ ಅರ್ನ್ ಮಾಡ್ಬೋದು ನೋಡಿ. ಇದು ನ್ಯೂ ಅಪ್ಡೇಟ್, ಓಕೆನಾ? ನ್ಯೂ ಅಪ್ಡೇಟ್ ಇದು. ಫ್ರೀಲ್ಯಾನ್ಸಲ್ಲಿ ಕ್ಯಾನ್ವಾ ಡಿಸೈನಲ್ಲಿ 500 ರೂಪಾಯಿಯಿಂದ ನೀವು 2000ವರೆಗೂ ಅರ್ನ್ ಮಾಡ್ಬೋದು. ಯಾವ ರೀತಿ ಅಂತ ಹೇಳಿದ್ರೆ, ಇವಾಗ ಆಲ್ಮೋಸ್ಟ್ ಎಲ್ಲರೂ ಯೂಟ್ಯೂಬ್ ಚಾನಲ್ ಕ್ರಿಯೇಟ್ ಮಾಡ್ಕೊಂಡಿರ್ತಾರೆ ಅಲ್ವಾ? ಸೊ ಅವ್ರಿಗೆ ತಂಬ್ಲೈನ್ ಅಟ್ರಾಕ್ಟಿವ್ ಆಗಿ ತಂಬ್ಲೈನ್ ಮಾಡೋದು ಹೇಗೆ ಅಂತೇಳಿ ಗೊತ್ತಿರಲ್ಲ. ಸೊ ನೀವಾಗ ನೀವೇ ಅದನ್ನು ತಂಬ್ಲೈನ್ ಏನಾದರೂ ಕ್ರಿಯೇಟ್ ಮಾಡಿ ನಿಮ್ಮ ಏನು ಒಂದು ಪ್ಲ್ಯಾಟ್ಫಾರ್ಮ್, ಸೋಷಿಯಲ್ ಮೀಡಿಯಾ ಪ್ಲ್ಯಾಟ್ಫಾರ್ಮ್ ಇರುತ್ತಲ್ವ, ಅದರಲ್ಲಿ ನೀವು ಅಪ್ಲೋಡ್ ಮಾಡಿದ್ರೆ ಈ ಥರ ಡಿಸೈನ್ ಏನಾದರೂ ಬೇಕು ಅಂದರೆ ನನಗೆ DM ಮಾಡಿ ಅಂತ ಹೇಳಿ ನೀವು ಹಾಕ್ಬೋದು. ಅವರೇನಾದರೂ ನಿಮಗೆ DM ಮಾಡಿ ಅವ್ರ ಡಿಸೈನ ನೀವು ಕ್ರಿಯೇಟ್ ಮಾಡಿ ಕೊಟ್ಟರೆ ಅದರಲ್ಲೂ ಕೂಡ ನೀವು ಅರ್ನ ಮಾಡ್ಬೋದು, ಓಕೆನಾ? ಯೂಟ್ಯೂಬ್ ತಮ್ಲೈನ್ ಆಯಿತು, ಪೋಸ್ಟರು ಮಾಡ್ಬೋದು, ಲೋಗೋ ಇರುತ್ತೆ, ಲೋಗೋನು ಮಾಡ್ಬೋದು, ಇನ್ವಿಟೇಷನ್ ಕಾರ್ಡ್ ಕೂಡ ನೀವು ಇದರಲ್ಲಿ ಮಾಡ್ಬೋದು, ಕ್ರಿಯೇಟ್ ಮಾಡ್ಬೋದು, ಓಕೆನಾ? ಇನ್ವಿಟೇಷನ್ ಕಾರ್ಡ್ ಮಾಡಿ ನೀವು ಅದನ್ನು ಕೂಡ ನಿಮ್ಮ ಸೋಷಿಯಲ್ ಮೀಡಿಯಾ ಪ್ಲ್ಯಾಟ್ಫಾರ್ಮಲ್ಲಿ ಅಪ್ಲೋಡ್ ಮಾಡಿ ಇದು ಈ ಥರ ಏನಾದರೂ ನಿಮಗೆ ಡಿಸೈನ್ ಬೇಕು, ಇನ್ನು ಚೆನ್ನಾಗಿ ಡಿಸೈನ್ ಬೇಕು ಅಂತ ಹೇಳಿದರೆ ನನಗೆ DM ಮಾಡಿ, ನಾನು ನಿಮಗೆ ಮಾಡಿಕೊಡ್ತೀನಿ ಅಂತ ಹೇಳಿ ನೀವು ನಿಮ್ಮ ಪೋಸ್ಟಲ್ಲಿ ನೀವು ಹಾಕಿದ್ರೆ ಅವರೇನಾದರೂ ನಿಮ್ಗೆ DM ಮಾಡಿ ಈ ಥರ ಡಿಸೈನ್ ಬೇಕು ಅಂತ ಹೇಳಿ ಹೇಳಿದ್ರೆ ಅದರಲ್ಲೂ ಕೂಡ ನೀವು ಅರ್ನ ಮಾಡ್ಬೋದು, ಓಕೆನಾ? ಇದನ್ನು ನೀವೇನೋ ಇದನ್ನು ಕ್ರಿಯೇಟ್ ಮಾಡ್ತೀರಾ ಡಿಸೈನ್, ಯೂಟ್ಯೂಬ್ ತಮ್ಲೈನ್ ಆಗಲಿ, ಪೋಸ್ಟರ್ ಆಗಲಿ, ಇನ್ವಿಟೇಷನ್ ಆಗಲಿ, ಇದನ್ನೆಲ್ಲ ನೀವು ಡಿಸೈನ್ ಮಾಡಿ ಇಟ್ಕೋತೀರ. ಡಿಸೈನ್ ಮಾಡಿ ಇಟ್ಕೊಂಡು ಎಲ್ಲಿ ಅದನ್ನು ಅಪ್ಲೋಡ್ ಮಾಡ್ತೀರಾ, ಎಲ್ಲಿ ಸೇಲ್ ಮಾಡ್ತೀರಾ? ಇವಾಗ ನೀವೇನೋ ಸೋಷಿಯಲ್ ಮೀಡಿಯಾದಲ್ಲಿ ಹಾಕ್ತೀರಾ. ಸೋಷಿಯಲ್ ಮೀಡಿಯಾ ಇಲ್ಲ ಅಂತ ಅಂದರೆ ಫೀವರ್ ಅಂತ ಇದೆ ವೆಬ್ಸೈಟು, ಅಪ್ವರ್ಕ್ ಅಂತ ಇದೆ. ಫೀವರಲ್ಲಿ ಇಲ್ಲ ಅಪ್ವರ್ಕಲ್ಲಿ ನೀವು ಇದನ್ನು ಸೇಲ್ ಮಾಡ್ಬೋದು. ನೀವೇನು ಇಲ್ಲಿ ಕ್ರಿಯೇಟ್ ಮಾಡಿರ್ತೀರ ಅಲ್ವಾ ಡಿಸೈನು, ಈ ಡಿಸೈನ್ನ ನೀವು ಫೀವರ್ ಮತ್ತು ಅಪ್ವರ್ಕಲ್ಲಿ ಸೇಲ್ ಮಾಡ್ಬೋದು. ಈ ಥರ ನಿಮ್ಗೇನಾದರೂ ಡಿಸೈನ್ ಬೇಕು ಅಂತ ಅಂದರೆ ಕಾಂಟ್ಯಾಕ್ಟ್ ಮಾಡಿ, ನನ್ನ ನಂಬರ್ ಕೂಡ ಹಾಕ್ಬೋದು. ಇಲ್ಲ ಅಂತ ಹೇಳಿದ್ರೆ DM ಮಾಡಿ ಅಂತ ಹೇಳಿ ಕೂಡ ಕೇಳ್ಬೋದು. ಸೊ ಅವರೇನಾದರೂ ನಿಮಗೆ ರಿಟರ್ನ್ ಮಾಡಿ ಈ ಥರನೇ ಡಿಸೈನ್ ಬೇಕು, ಈ ಥರ ಮಾಡಿಕೊಡಿ ಅಂತ ಹೇಳಿ ನಿಮಗೇನಾದರೂ ಹೇಳಿದ್ರೆ ನೀವು ಅದರಲ್ಲೂ ಕೂಡ ಅರ್ನ ಮಾಡ್ಬೋದು. ಇದ್ರ ಬಗ್ಗೆ ನಿಮಗೆ ಈ ಕ್ಯಾನ್ವಾ ಡಿಸೈನಲ್ಲಿ ಯಾವ ರೀತಿ ನಿಮಗೆ ಅರ್ನ್ ಮಾಡಬೇಕು, ಇದ್ರ ಬಗ್ಗೆ ನಮಗೆ ಫುಲ್ಲು ಇನ್ಫಾರ್ಮೇಷನ್ ಕೊಡಿ, ಇದ್ರ ಬಗ್ಗೆ ನಮ್ಗೆ ಮಾಹಿತಿ ಗೊತ್ತಿಲ್ಲ ಅಂತ ಹೇಳಿದ್ರೆ ದಯವಿಟ್ಟು ನನಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ನಾನು ಇದ್ರ ಬಗ್ಗೆ ಯಾವ ರೀತಿ ನೀವು ಎಲ್ಲಿ ಹೋಗಬೇಕು, ಯಾವ ವೆಬ್ಸೈಟ್ಗೆ ಲಾಗಿನ್ ಆಗಬೇಕು, ಯಾವ ರೀತಿ ಡಿಸೈನ್ನ ಮೇಕಿಂಗ್ ಮಾಡಬೇಕು, ಎಲ್ಲಿ ಇದನ್ನು ಸೇಲ್ ಮಾಡಬೇಕು ಅಂತ ಹೇಳಿ ನಾನು ನಿಮಗೆ ಫುಲ್ಲು ಡೀಟೇಲಾಗಿ ತಿಳಿಸ್ಕೊಡ್ತೀನಿ, ಓಕೆನಾ? ಡೌಟ್ ಇದ್ದರೆ ನನ್ನ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ, ನಾನು ಇದ್ರ ಬಗ್ಗೆ ಫುಲ್ಲು ಡೀಟೇಲಾಗಿ ಕನ್ನಡದಲ್ಲಿ ಎಕ್ಸ್ಪ್ಲೇನ್ ಮಾಡ್ಕೊಡ್ತೀನಿ, ಓಕೆನಾ?
ಓಕೆ, ನೋಡಿ ಗೈಸ್, ನಾವು ಮನೇಲೇ ಕೂತ್ಕೊಂಡು ಫ್ರೀ ಟೈಮ್ನ ಯೂಸ್ ಮಾಡಿಕೊಂಡು ಯಾವ ರೀತಿ 5,000ದಿಂದ ಅಲ್ಲ 500 ರೂಪಾಯಿಂದ 5,000ದವರೆಗೂ ಯಾವ ರೀತಿ ಅರ್ನ್ ಮಾಡ್ಬೋದು ಅಂತೇಳಿ ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ಈ ಪ್ಲ್ಯಾಟ್ಫಾರ್ಮ್ನ ನೀವು ಯೂಸ್ ಮಾಡಿಕೊಂಡು, ಈ ಸೋಷಿಯಲ್ ಮೀಡಿಯಾ ಪ್ಲ್ಯಾಟ್ಫಾರ್ಮ್ನ ಯೂಸ್ ಮಾಡಿಕೊಂಡು ನೀವು ಅರ್ನ್ ಕೂಡ ಮಾಡ್ಕೋಬೋದು. ಓಕೆನಾ? ನೋಡಿ, ಇದಾಗಿತ್ತು ಇವತ್ತಿನ ಟಾಪಿಕ್ಕು. ದಯವಿಟ್ಟು ಈ ಇನ್ಫಾರ್ಮೇಷನ್ ನಿಮಗೆ ಇಷ್ಟ ಆಗಿದ್ದರೆ ನನ್ನ ಚಾನಲ್ನ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಅಂತ ಕೇಳ್ತೀನಿ. ಓಕೆನಾ? ಇನ್ನೂ ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನೂ ಹೆಚ್ಚಿನ ಮಾಹಿತಿ ನಿಮ್ಮ ಕಡೆ ನಾನು ತೊಗೊಂಡು ಬರ್ತೀನಿ ನಿಮಗೆ. ಇನ್ನೂ ಹೆಚ್ಚಿನ ಇನ್ಫಾರ್ಮೇಷನ್ ತೊಗೊಂಡು ಬರ್ತೀನಿ. ಇನ್ನು ಬೇರೆ ಬೇರೆ ಟಾಪಿಕ್ಸ್ ಎಲ್ಲ ತೊಗೊಂಡು ಬರ್ತೀನಿ. ಮಹಿಳೆಯರಿಗೆ, ಗೃಹಿಣಿಯರಿಗೆ, ಮನೇಲಿ ಕೂತ್ಕೊಂಡಿರೋವಂಥ ಗೃಹಿಣಿಯರಿಗೆ ಯೂಸ್ ಆಗುವಂತಹ ಟಾಪಿಕ್ಗಳನ್ನ ನಾನು ತೊಗೊಂಡು ಬರ್ತೀನಿ. ಇದರಲ್ಲಿ ನಿಮ್ಗೇನಾದರೂ ಡೌಟ್ ಅನಿಸಿದ್ರೆ ನನಗೆ ಪ್ಲೀಸ್ ಕಮೆಂಟ್ ಮಾಡಿ, ಓಕೆನಾ? Okay, thank you guys, bye.